ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ಇವತ್ತು ದಸರಾ ಅಮಾವಾಸ್ಯೆ ಇತ್ತು, ಅದಕ್ಕೆ ನಾನು ಕುಮಾರರಾಮ ಬೆಟ್ಟಕ್ಕೆ ಬಂದಿದ್ದೆ. ಇಲ್ಲಿ ಒಂದು ತಂಡ ಬಂದಿದೆ. ಇದು ದೂರದ ಬೆಳಗಾವಿ ಜಿಲ್ಲೆಯಿಂದ ಈ ಒಂದು ಕುಮಾರರಾಮ ದರ್ಶನಕ್ಕೆ ಬಂದಿದ್ದಾರೆ. ಬೆಳಗಾವಿ ಜಿಲ್ಲೆ ಖಾನಾಪುರದ ಗಂದಿಗೆವಾಡ ಅಂತೇಳಿ ಕುಮಾರರಾಮನ ಭಕ್ತರು ಎಲ್ಲೆಲ್ಲ ಹರಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಇವರು ಸಾಕ್ಷಿ ಆಗ್ತಾರೆ. ಹಾಗಾಗಿ ಈ ಒಂದು ನೆನಪನ್ನು ಉಳಿಸ್ಕೊಳ್ಳೋಕ್ಕಾಗಿ ನಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಅವರು ಎಲ್ಲಿಂದ ಬಂದಿದ್ದಾರೆ, ಹಾಗೆ ಕುಮಾರರಾಮನನ್ನು ಎಷ್ಟು ವರ್ಷದಿಂದ ಆರಾಧನೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವ್ರನ್ನೇ ಮಾತಾಡಿಸ್ತೀನಿ. ಯಾಕಂದ್ರೆ ಕುಮಾರರಾಮ ಇಡೀ ದಕ್ಷಿಣ ಭಾರತ ತುಂಬೆಲ್ಲ ತನ್ನ ಆ, ಚರಿತ್ರೆಯನ್ನು ಹರಡಿಸ್ಕೊಂಡು, ತಾನು ಗುಡಿಗಳ ಗುಂಡಾರಗಳನ್ನು ಕಟ್ಟಿಸ್ಕೊಂಡು ತನ್ನ ಭಕ್ತರನ್ನು ಹೊಂದಿದ್ದಾನೆ. ಬನ್ನಿ, ಅವರನ್ನು ಮಾತಾಡಿಸ್ತೀನಿ. ಇವರು ದೂರದ ಗಂದಿಗೆವಾಡ ಅನ್ನುವಂಥ ಊರಿನಿಂದ ಬಂದಿದ್ದಾರೆ.
ಹಲೋ, ನಮಸ್ಕಾರ.
ಅಣ್ಣ ನಮಸ್ತೆ. ಆ, ನೀವು ಕುಮಾರರಾಮ ಹೇಗೆಲ್ಲ ನಿಮಗೆ ಆ, ಬಳಕೆಗೆ ಬಂದೆ ಅಂದರೆ ಕುಮಾರರಾಮನಿಂದ ಯಾವಾಗಲಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀರಿ?
ನಮ್ಮ ಪೂರ್ವಿಕರು ಇಲ್ಲೇ ಕಂಪ್ನಿಯವರು. ನಮ್ಮದು ಮೂಲ ಸ್ಥಳ ಬಿದ್ರಿಕೋಟೆ.
ಹ್ಞೂ
ನಾವು ಕುಮಾರಪ್ಪ ವಂಶ ವಂಶಸ್ಥರೇ.
ಹ್ಞೂ ರೀ.
ನಾವು ಇಲ್ಲಿಂದ ಗಂದಿಗವಾಡಕ್ಕೆ ಪಲಾಯನ ಮಾಡಿ ಅಲ್ಲಿ ಅಲ್ಲಿ ಸ್ಥಾನಿಕಿದೇವ್ರಿ ಈಗ.
ಹ್ಞೂ ರೀ.
ಹೀಗಾಗಿ ನಮ್ಮ ಮೂಲ ಸ್ಥಾನ ಇದೆ ಬಿದ್ರಿಕೋಟೆ ಕುಮಾರಮ್ಮ, ನಮ್ಮ ಇದೆ ನಮ್ಮ ಕುಮಾರಮ್ಮ ಮನೆತನದವ್ರು ನಾವು. ಹೀಗಾಗಿ ಕ- ಮ- ನಾವು ನಮ್ಗೆ ಗೊತ್ತಿರುವಾಗಿನ ಈ ದೇವ್ರು ನಡ್ಕೊಳ್ತಾ ಇದೀವಿ.
ಹ್ಞೂ, ಈಗ ನೀವು ಬರೋಕೆ ಎಷ್ಟು ವರ್ಷ ಆಯ್ತು ರೀ?
ಒಂದು ಆರು ವರ್ಷ, ಒಂದು ಒಂದು ಹತ್ತು ವರ್ಷ ಆಗಿರ್ಬೋದು ಇಲ್ಲಿ ಬರ್ತಾ ಇದ್ವಿ ನಮ್ಗೆ ಗೊತ್ತಿದ್ದು.
ಹಾಂ ಹಾಂ. ಅಂದರೆ ಈಗ ನಿಮ್ಮ ನಿಮ್ಮ ಹಿರಿಯರು ಬರ್ತಿದ್ರಾ ಮೊದಲು?
ಹಾಂ, ನಮ್ಮ ಹಿರಿಯರೆಲ್ಲ ಬರ್ತೀವಿ. ಇಲ್ಲಿಂದನೇ ಅವರು ಗಂದಿವಾಡಕ್ಕೆ ಪಲಾಯನ ಮಾಡಿದ್ದು.
ಹ್ಞೂ ಹ್ಞೂ. ಅದೇ ಅದರ ಬಗ್ಗೆ ಏನಾದರೂ ನಿಮ್ಮ ಹತ್ರ ಮಾಹಿತಿ ದಾಖಲೆಗಳು ಏನಾದರೂ ಇದಾವ?
ಇದೆ, ದಾಖಲೆ ಇದೆ.
ಹಾಂ ಹಾಂ.
ಹಾಂ
ಯಾರು ಎಳವರು ಹೇಳಿರುವಂಥದ್ದಾ?
ಹಾಂ.
ಏನಂತ ಹೇಳಿದಾರೆ ಅದರಲ್ಲಿ?
ಇಲ್ಲ ಇಲ್ಲ, ಅವ್ರದ್ದು ನಮ್ಮ ಲೀಸ್ಟೇ ಇದೆ ಸರ್. ನಮ್ದು ನಮ್ಮ ಪೂರ್ವಿಕರು ನಮ್ಗೆ ಹೇಳ್ತಾ ಬಂದಿದ್ದಾರೆ, ನಮ್ಮ ಪೂರ್ವಿಕರಿಂದ ಬಂದಿದ್ದು.
ಹಾಂ ಹಾಂ ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ. ಹಾಗಾದ್ರೆ ನೀವು ಕುಮಾರರಾಮನ ಇನ್ನೂ ಅಲ್ಲಿ ಏನಾದ್ರು ದೇವಸ್ಥಾನಗಳು ಕಟ್ಕೊಂಡು ಏನಾದ್ರು ಪೂಜೆ ಮಾಡ್ತಾ ಇದ್ದೀರಾ?
ಇಲ್ಲ, ಇನ್ನು ಮುಂದೆ ಮಾಡೋ ವಿಚಾರವಿದೆ.
ಹ್ಞೂ. ಕುಮಾರರಾಮನಲ್ಲಿ ಏನು ಬೇಟೆ ಬೇಟೆ ಮಾಡುವಂಥದ್ದು ಏನಾದರೂ ಕೆ ಮಾಡ್ತೀರಾ? ದೇವ್ರಿಗೆ ಮಾಡೋದು ಕುಮಾರರಾಮನ ಹೆಸರಲ್ಲೇ ಕುಮಾರರಾಮ ಹೆಸರಲ್ಲಿ ಬ್ಯಾಟಿ ಮಾಡ್ತೀರಿ?
ಹಾಂ, ಮಾಡ್ತೀವಿ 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 ಮಾಡ್ತೀವಿ.
ಯಾವಾಗ ಮಾಡ್ತೀರಿ ಅದನ್ನು? ಇದು ಈ ಥರ ವರ್ಷದಾಗ ಈ ಥರ ಹಬ್ಬದಾಗ ಜಾತ್ರೆಗೆ ಅಂತಂದು.
ಹಾಂ ಹಾಂ, ನಮ್ದು ಏನೋ ಒಬ್ಬೊಬ್ರು ಹರಕೆ ಇರುತ್ತೆ, ಒಬ್ಬೊಬ್ರು ನಾವು ಬೇಡ್ಕೊಂಡಿರ್ತೀವಿ.
ಹ್ಞೂ.
ಈ ವರ್ಷ ಅವರು, ಮುಂದೆ ವರ್ಷ ನಾನು, ಹಿಂಗೆ ಒಬ್ಬೊಬ್ರು ಮಾಡ್ಕೊಂಡಿರ್ತೀವಿ ನಮ್ಮ ಕುಟುಂಬದಲ್ಲಿ. ನಮ್ಮ ಕುಟುಂಬಸ್ಥರಲ್ಲಿ ಇನ್ನೂರು ಜನ ಇದೀವಿ ಅಲ್ಲಿ.
ಅದರಲ್ಲಿ ನಿಮ್ಗೆ ರಾಮಪ್ಪ ರಾಮೇಶ ಅಂತ ಕರೆಯರ ಇದ್ದಾರಾ?
ಹಾಂ ರೀ ಹಾಂ ರೀ.
ಹೆಸರು ರೀ? ಹಾಂ, ನಿಮ್ಮ ಹೆಸ್ರೇನು ರೀ?
ನಮ್ಮ ಹೆಸರು ಸುದೀಪ್.
ನೀವು?
ಈಶ್ವರ.
ಈಶ್ವರ್. ಅಣ್ಣ ನೀವು?
ರುದ್ರಪ್ಪ.
ಹಾಂ, ನೀವು?
ನಮ್ಮ ಇಷ್ಟಲ್ಲ.
ವಿಠಲ್. ಎಲ್ಲರೂ ಒಂದೇ ಕುಟುಂಬದವರಾ?
ಹಾಂ, ಎಲ್ಲ ಒಂದೇ ಕುಟುಂಬ.
ಇವತ್ತು ಅಮಾವಾಸ್ಯೆ ಅಂತಲೇ ನಿನ್ನೆ ರಾತ್ರಿ ಬಂದಿದ್ರಾ?
ಹಾಂ, ನಿನ್ನ ರಾತ್ರಿ ನೈಟ್ ಬಂದು.
ಓಕೆ. ಹೇಳಿದ್ರಲ್ಲ ಕುಮಾರರಾಮನ ಆರಾಧನೆ ಹೇಗೆಲ್ಲ ದಕ್ಷಿಣ ಭಾರತದಲ್ಲಿ ಹಬ್ಕೊಳ್ತು ಅನ್ನೋದಕ್ಕೆ ಈ ಗಂದಿಗೆವಾಡ ಗ್ರಾಮದವ್ರು ಕೂಡ ಸಾಕ್ಷಿ. ಇವರು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ನಾವು ಕೂಡ ಕುಮಾರರಾಮನ ಪೂರ್ವಜರಲ್ಲಿ ನಾವು ಕೂಡ ಒಂದಾಗಿದ್ವಿ. ಯಾಕಂದ್ರೆ ಕುಮಾ ಕುಮ್ಮಟದುರ್ಗ ಪತನ ನಂತರ ದೆಹಲಿ ಸುಲ್ತಾನರ ದಾಳಿಗೆ ಸಾಕಷ್ಟು ಜನ ಚದುರೋಗ್ಬಿಡ್ತಾರೆ. ಯಾಕಂದ್ರೆ ಕುಮಾರರಾಮನ ವೀರತ್ವ ಶೂರತ್ವಕ್ಕೆ ಬಹಳಷ್ಟು ಕ್ರೌರ್ಯವನ್ನ ದೆಹಲಿ ಸುಲ್ತಾನರು ಮೇರ್ತಾರೆ. ಯಾಕಂದ್ರೆ ಮೂರು ನಾಲ್ಕು ಯುದ್ಧಗಳಲ್ಲಿ ಅವನನ್ನ ಸೋಲಿಸಿ ಕುಮಾರರಾಮ ತನ್ನ ವಿಜಯವನ್ನ ಆರಿಸಿದಾನೆ. ಆ ಒಂದು ಸೇಡಿಗಾಗಿ ಜನ ಕುಮಾರರಾಮನನ್ನು ಕಳ್ಕೊಂಡ್ಮೇಲೆ ಸಾಕಷ್ಟು ಜನ ಹೋಗ್ಬಿಡ್ತಾರೆ. ಯಾಕಂದ್ರೆ ತಮ್ಮ ಜೀವ ಉಳಿಸ್ಕೊಳ್ಳೋದ್ರ ಜೊತೆಗೆ ಕುಮಾರರಾಮನ ನೆನಪಿನ ಬುತ್ತಿಗಳನ್ನ ಹೊತ್ಕೊಂಡು ಹೋಗ್ತಾರೆ. ಇವತ್ತಿಗೂ ಕೂಡ ಈ ಮನೆತನ ಸಾಕ್ಷಿ ಆಗುತ್ತೆ. ಇವರು ಕೂಡ ವರ್ಷಕ್ಕೊಮ್ಮೆ ತಮ್ಮ ಮನೆಯಲ್ಲಿ ಕುಮಾರರಾಮನ ಹೆಸರಲ್ಲಿ ಜಾತ್ರೆ, ಹಬ್ಬ, ಉತ್ಸವ, ಬ್ಯಾಟೆ ಮಾಡುವಂಥ ಪರಂಪರೆ ಇವತ್ತು ಕೂಡ ನಡ್ಕೊಂಡು ಬಂದಿದೆ. ಇದಿಷ್ಟು ಮಾಹಿತಿ ಭಾಳಷ್ಟು ಆ, ನನಗೂ ಕೂಡ ಭಾಳ ಖುಷಿ ಆಗುತ್ತೆ ಕುಮಾರರಾಮನ ವಿಚಾರದಲ್ಲಿ. ನಾನು ಈಗಾಗಲೇ ಸಾಕಷ್ಟು ಕುಮಾರರಾಮ ದೇವಸ್ಥಾನದ ಪರಿಚಯ ಮಾಡಿಕೊಟ್ಟಿದ್ದೀನಿ. ಹಾಗೆ ಈ ಮನೆತನದ ಬಗ್ಗೆ ಕೂಡ ಹೇಳ್ಕೊಡೋದಕ್ಕೆ ಹೆಮ್ಮೆ ಆಗ್ತದೆ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.